ಟಿ ನರಸೀಪುರದ ಯಾಚೇನಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಗ್ರಾಮ ಪಂಚಾಯಿತಿ ಪಿಡಿಒ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮತ್ತು ಸದಸ್ಯರು ಹಾಗೂ ಮುಖಂಡ ಶಂಕರೇಗೌಡ ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಜಾಥಾದಲ್ಲಿ ಪಿಡಿಒ ಕುಮಾರಸ್ವಾಮಿ ಸಂವಿಧಾನ ಪೂರ್ವ ಪೀಠಿಕೆ ಪ್ರಸ್ತಾವನೆ ವಾಚಿಸಿದರೆ ಮುಖಂಡ ಶಂಕರೇಗೌಡ ಜಾಥಾ ರಥವು ಯಾಚೇನಹಳ್ಳಿಗೆ ಆಗಮಿಸಿದ ಹಿನ್ನೆಲೆ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಸಂವಿಧಾನ ಜಾಗೃತಿಯು ಸಂವಿಧಾನ ಜಾರಿಯಾದ ದಿನದಿಂದಲೇ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಮಾಡಬೇಕಿತ್ತು. ಮುಖ್ಯಮಂತ್ರಿಗಳಾದ siddaramaiah, ಉಪಮುಖ್ಯಮಂತ್ರಿ dk shivakumar, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಸರ್ಕಾರದ ವತಿಯಿಂದ ಉತ್ತಮ ಕಾರ್ಯಕ್ರಮ ರೂಪಿಸಿದ್ದಾರೆ ಎಂದು ಹೇಳಿದರು.
ಇದು ಈ ಜಾಗೃತಿ ಜಾಥಾ ನನಗೆ ಇದು ಬಹಳ ವರ್ಷಗಳಿಂದಲೇ ಆಗ್ಬೇಕಾಗಿತ್ತು ಅಂತೇಳಿ ಅನಿಸುತ್ತೆ. ನಮಗೆ ಎಪ್ಪತ್ತೈದು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಸಂವಿಧಾನ ಬಂದು, ಆಜು ಇಂಚು ಮುಂಚು. ನಾವು ಕಂಪಲ್ಸರಿ ಎಜುಕೇಶನ್ ಪಾಲಿಸಿನ ಮಾಡ್ಕೊಂಡ ಮಕ್ಕಳು ಚೆನ್ನಾಗಿ ಕೇಳಿಸ್ಕೋಬೇಕು. ಆರರಿಂದ ಹದಿನಾಲ್ಕು ವರ್ಷ ತುಂಬಿರುವ ಮಕ್ಕಳಿಗೆ ಕಂಪಲ್ಸರಿ ಎಜುಕೇಶನ್ ಕೊಡಬೇಕು ಅಂತೇಳಿ ಒಂದು ಪಾಲಿಸಿ ಮಾಡ್ತು ಸರ್ಕಾರ, ಭಾರತ ಸರ್ಕಾರ. ಅದಾದ ಮೇಲೆ ಮನೆಗೆ ಒಬ್ಬರೇ ಓದ್ತಿದ್ದವ್ರಾಗ ಐದ್ ಜನ ಆರು ಜನ ಮಕ್ಕಳಿದ್ರೆ ಒಬ್ಬರೇ ಓದ್ತಿದ್ರು. ಈ ಪಾಲಿಸಿ ಬಂದ್ಮೇಲೆ ಎಲ್ರೂ ವಿದ್ಯಾವಂತರಾಗೋಕೆ ಶುರುವಾದ್ರು. ಕನಿಷ್ಠ ಪ್ರೈಮರಿ ಸ್ಕೂಲು, ಆಮೇಲೆ ಹೈಸ್ಕೂಲು, ಆಮೇಲೆ ಕಾಲೇಜು ಬರೋದು ಕಂಪಲ್ಸರಿ ಆಯ್ತು. ಈಗ ನಾನು ಅನ್ಕೊಂಡಿದ್ದೀನಿ, ಈ ಜಾಗೃತಿ ಜಾಥಾ ನಮಗೆ ಆ ವರ್ಷದಿಂದಲೂ ಯಥಾವತ್ತಾಗಿ ಪ್ರತಿ ವರ್ಷನೂ ನಡ್ಕೊ ಬರ್ಬೇಕಾಗಿತ್ತು ಅನ್ನೋದು ನನ್ನ ಬಯಕೆ. ಆಗ ಮಾತ್ರ ನಿಜವಾದ ಸಂವಿಧಾನದ ಅರ್ಥ ಜನಸಮುದಾಯಕ್ಕೆ ತಲುಪ್ತಿತ್ತು ಅಂತ ಹೇಳಿ ನನ್ನ ಬಯಕೆ. ಈಗಲೂ ಎಚ್ಚೆತ್ಕೋಬೇಕು. ನಮ್ಮ ಸರ್ಕಾರಕ್ಕೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ, ಮುಖ್ಯಮಂತ್ರಿಗಳಿಗೆ ಮತ್ತೆ ನಮ್ಮ ಸಮಾಜ ಕಲ್ಯಾಣ ಸಚಿವರಿಗೆ, ಉಪಮುಖ್ಯಮಂತ್ರಿಗಳಿಗೆ. ಈ ವರ್ಷ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಆಮೇಲೆ ಇನ್ನೂ ಒಂದು ಹಿಂದೆ ಹೋಗಿ ಹೇಳ್ಬೇಕಂದ್ರೆ, ಪ್ರಿಯಾಂಬಲ್ ಅನ್ನ ಕಂಪಲ್ಸರಿ ಮಾಡಿದ್ರು. ಅದು ಏನು ಅಂತ ಗೊತ್ತಿರ್ಲಿಲ್ಲ ನಮ್ಗೆ. ಬಹಳಷ್ಟು ಜನಕ್ಕೆ ಪ್ರಿಯಾಂಬಲ್ ಅಂದ್ರೆ ಏನು, ಸಂವಿಧಾನ ಅಂದ್ರೆ ಏನು, ಅದೇನೋ ಒಂದು ಪುಸ್ತಕ, ಅದೇನೋ ಒಂದು ಕಾನೂನಿನ ಗ್ರಂಥ, ಅದು ಕೆಲವರು ಮಾತ್ರ ಓದ್ಕೊಂಡು ಇಟ್ಕೋಬೇಕು, ಲಾಯರ್ಗಳು ಅವರು ಇವರು ಓದ್ಕೆ ಇರ್ಬೇಕು, ನಾವ್ ಯಾರು ಅದನ್ನ ಏನೋ ಎಷ್ಟು ಬೇಕೋ ಅಷ್ಟು ತಿಳ್ಕೊಂಡ್ರೆ ಸಾಕು ಅನ್ನುವ ಲೆವೆಲ್ಗೆ ನಾವು ಮನದಟ್ಟು ಮಾಡ್ಕೊಂಡ್ಬಿಟ್ಟಿದ್ದೋ. ಆ ಪ್ರಜ್ಞೆಯನ್ನ ಮೂಡಿಸುವ ಕೆಲಸವನ್ನ ಇವತ್ತು ಕರ್ನಾಟಕ ಸರ್ಕಾರ ಮಾಡೋದಕ್ಕೆ ನಿಜವಾಗ್ಲೂ ಅಭಿನಂದನಾರ್ಹರು ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಮುಂದುವರೆದಾಗೆ ನನ್ನ ಸಲಹೆ ಇಷ್ಟೇ, ನಾವು ಅಂಬೇಡ್ಕರ್ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಜಯಂತಿಯನ್ನ ಒಂದು ನಾಲ್ಕು ಗೋಡೆ ಒಳಗಡೆ ಒಂದು ಪುಷ್ಪಾರ ಹಾಕೋದು, ಒಂದು ಸಾಂಕೇತಿಕವಾಗಿ ಮಾಡಿ ಅಲ್ಲಿಗೆ ವಿದಾಯ ಹೇಳ್ಬಿಡ್ತೀವಿ. ನನಗನ್ಸುತ್ತೆ ಈ ಜಾಗೃತಿ ಜಾಥವನ್ನ ಮಾಡೋದ್ರ ಮುಖೇನ ಎರಡು ದಿವಸ ಮೂರು ದಿವಸ ಅಥವಾ ಒಂದು ವಾರ ಮೊದಲೇ ಮಾಡಿ ಆ ಅಂಬೇಡ್ಕರ್ ಜಯಂತಿಯ ದಿವಸ ಇದು ಕೊನೆ ಆಗ್ಬೇಕು, ಪ್ರತಿ ವರ್ಷ ಅನುಷ್ಠಾನವನ್ನು ತರಲೇಬೇಕಾದ ಕೆಲಸ ಇದು ಅಂತೇಳಿ ನನಗನ್ಸುತ್ತೆ. ನನ್ನ ಹಕ್ಕುಗಳೇನು, ನನ್ನ ಕರ್ತವ್ಯ ಏನು, ನಾನು ರಾಷ್ಟ್ರಕ್ಕೆ ಏನ್ ಮಾಡ್ಬೇಕು, ರಾಷ್ಟ್ರದಿಂದ ನಾ ಏನ್ ಪಡ್ಕೋಬೇಕು, ರಾಜ್ಯದಿಂದ ನಾನು ರಾಜ್ಯಕ್ಕೆ ನಾನು ಏನ್ ಮಾಡ್ಬೇಕು, ರಾಜ್ಯದಿಂದ ನಾ ಏನ್ ಪಡ್ಕೋಬೇಕು, ಗ್ರಾಮಕ್ಕೆ ನಾ ಏನ್ ಮಾಡ್ಬೇಕು, ಗ್ರಾಮದಿಂದ ನಾ ಏನ್ ಪಡ್ಕೋಬೇಕು ಅನ್ನೋದು ಪರಸ್ಪರ ಗಿವ್ ಅಂಡ್ ಟೇಕ್ ಪಾಲಿಸಿ, ಅದು ನಮಗೆ ಮನದಟ್ಟಾಗ್ತದೆ ಅಂತ ಹೇಳಿ ನಾನಾದ್ರೂ ಅನ್ಕೊಂಡಿದ್ದೇನೆ. ಇಲಾಖೆ ಸಚಿವರು, ಮುಖ್ಯಮಂತ್ರಿಗಳು ಈ ಜಾಗೃತಿಯನ್ನ ಇನ್ನು ಹೆಚ್ಚೆಚ್ಚು ಮೂಡಿಸಿದ್ರೆ ಹೆಚ್ಚೆಚ್ಚು ಮೂಡಿಸಿದ್ರೆ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕಾಗುತ್ತದೆ. ಪರಿಣಾಮಕಾರಿಯಾಗಿ ಎಷ್ಟೋ ರಾಷ್ಟ್ರಗಳಲ್ಲಿ ಬಲಿಷ್ಠವಾದ ಸಂವಿಧಾನವನ್ನ ಕಟ್ಟಿದ್ದಾರೆ, ಕಟ್ಕೊಂಡಿದ್ದಾರೆ ರಾಷ್ಟ್ರವನ್ನ. ಆದ್ರೆ ಸಂವಿಧಾನ ಅಷ್ಟು ಬಲಿಷ್ಠವಾಗಿಲ್ಲ. ನಮ್ಮದು ಹೆಂಗಿದೆ, ಬಾಬು ಹೇಳಿದ್ರು, ಇನ್ನೊಂದು ಪದ ಬಿಟ್ರು ಅವರು, ನಾನು ಇದು ಫ್ಲೆಕ್ಸಿಬಲ್ ಅಲ್ಲ ರಿಜಿಡ್ ಅಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಸಂವಿಧಾನ ಹೆಂಗಿದೆ ಅಂದ್ರೆ ಫ್ಲೆಕ್ಸಿಬಲ್ ಅಲ್ಲ, ಬೇಕಾದಾಗ ತಿರುಚುವಾಗೂ ಇಲ್ಲ, ರಿಜಿಡ್ ಅಲ್ಲ, ಹಂಗನ್ಬಿಟ್ಟು ಕಠಿಣ ಅನ್ಬಿಟ್ಟು ಮುಟ್ಟುವಾಗೂ ಇಲ್ಲ. ಅಷ್ಟು ಹದವಾಗಿ ಬರೆದಿಟ್ಟು ಹೋಗಿದ್ದಾರೆ, ಇದನ್ನ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಇಂಥ ಅಮೂಲ್ಯವಾದಂತ ಈ ಸಂವಿಧಾನವನ್ನ ಈ ಕೊಟ್ಟಂತ ಮಹಾ ಮಹಾತ್ಮರನ್ನ, ವಿಶೇಷವಾಗಿ ಈ ಅಂಬೇಡ್ಕರ್ ಅನ್ನೋವನ್ನ ನಾವು ಒಂದೇ ಅದನ್ನ ಸ್ಮರಿಸ ಮನುಷ್ಯತ್ವದಿಂದ ದೈವತ್ವಕ್ಕೆ ಏರ್ತಾರೆ ಅವರು, ದೈವತ್ವಕ್ಕೆ ಏರ್ತಾರೆ. ಇತ್ತೀಚೆಗೆ ಬರೋಣ, ಬಸವಣ್ಣ ಯಾರು? ಹನ್ನೆರಡನೇ ಶತಮಾನದಲ್ಲಿ ನಮ್ಮೆಲ್ಲ ನಿಮ್ಮೆಲ್ಲರ ನಡುವೆ ಇದ್ದ ಒಬ್ಬ ಕೋಶಾಧಿಕಾರಿ ವಿಜಯನಗರ ರಾಜ್ಯದಲ್ಲಿ, ಅವನು ದೈವತ್ವಕ್ಕೆ ಏರ್ತಾನೆ. ಬುದ್ಧ ಯಾರು? ಒಬ್ಬ ರಾಜನ ಮಗ. ಅವನು ಸಾವು, ನೋವು, ರೋಗ, ವೃದ್ಧಾಪ್ಯ ಇವನ್ನ ಮನಗಂಡು ಅವನು ಯಾವ ಇಷ್ಟೇ ಮನುಷ್ಯನ ಜೀವನ ಅಂತ ಹೇಳಿ ಕೊನೆಗೆ ತಪಸ್ಸು ಕೂತು ಜ್ಞಾನೋದಯ ಆಗಿ ಅವನು ದೈವತ್ವಕ್ಕೆ ಏರ್ತಾನೆ. ಇವತ್ತು ಬುದ್ಧ, ಬಸವ ಆ ದೈವತ್ವಕ್ಕೆ ಏರಿದ್ದಾರೆ. ಇವತ್ತಿನ ಅಗತ್ಯ ಏನಿದೆ? ಅಂಬೇಡ್ಕರ್ ಅವರು ಕೂಡ ಆ ದೈವತ್ವಕ್ಕೆ ಏರುವ ಸಲ್ಲುವ ವ್ಯಕ್ತಿ ಅಂತ ನಾನು ಭಾವಿಸ್ತೇನೆ.